ಇರೋ ಒಂದ್ ನಿಮಿಷ ಹಂಗೆ.
ಬಾ ಬಾ ಗುರಿ ಒಂಚೂರು.
ಕೊಡಿ ಬಂದ.
ರೈಟ್ ಕೇಳ್ಕೊ. ಹಾಂ, ಸ್ಲೋ ಮಾಡು. ಬ್ರೇಕ್ ಹಿಡಿಯಂಗೆ ಪ್ರಕಾಶ. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಇದು ವ್ಲಾಗ್ ಅಂತಂದರೆ, ಮುಂದೆ ಹೋಗ್ತಾ ಹೇಳ್ತೀನಿ. ಗಾಡಿ ಮಾಡೋರಿಗೆ ಒಂದು ಈ ಥರದ್ದೆಲ್ಲ ಒಂದು ಅಡ್ವಾಂಟೇಜ್ ಇರುತ್ತೆ, ನೋಡ್ಕೊಳ್ಳಿ ಒಂದೊಂದು ಆಪ್ಷನ್ನು.
ಇದು ರಾಜಣ್ಣನ ಗಾಡಿದ ಎರಡು ಇಕ್ಕೊಂಡಿರೋ ನಾವೇನೆ ಎತ್ತವನ.
ಏನಕ್ಕೆ ಇವೆಲ್ಲ ಬಂಪರ್ ಬಿಚ್ಚಿದ್ದೀವಿ, ಇದೇನಕ್ಕೆ ತಗೊಂಡಿದ್ದೀವಿ, ಚೆನ್ನಾಗಿರೋದನ್ನೇ ಎಲ್ಲ ಏನಕ್ಕೆ ಅಂತ ಅಂದ್ಬಿಟ್ಟು ಮುಂದೆ ಹೋಗ್ತಾ ಹೇಳ್ತೀನಿ. ಬನ್ನಿ ಸ್ನೇಹಿತರೆ.
ರಬ್ಬರ್ ಎಲ್ಲಿತ್ತು ಸೈಟಲ್ಲಿ?
ಏ ಇಲ್ಲಿ ಹೇಳ್ ಕಳ್ಸೋ.
ಬದಲಾವಣೆ ಆಗೋನು ಅವನು. ಬಾಯ್, ಹುಷಾರು, ಸೌಖ್ಯಾಗ ಹೋಗು ವಾಪಸ್.
ಹಾಂ, ಹೇಳ್ ಕಳ್ಸೋ. ಈ ಬೋಸುಡಿಕೆಗೆ ನಾನೇ ಹೇಳ್ಬೇಕು ಹೇಳ್ ಕಳ್ಸು ಅಂತ. ಹಾಂ, ನಡೆಯಪ್ಪಿ, ಹೊಡೋಣ.
ಸ್ಟಾರ್ಟ್ ಮಾಡು, ಸ್ಟಾರ್ಟ್ ಮಾಡು.
ಹಾ, ರೈಟ್.
ಸುಮ್ಮನಹಳ್ಳಿ ಬ್ರಿಡ್ಜ್ ಹತ್ರ ಬಂದು ಭಾರತ್ ಪೆಟ್ರೋಲ್ ಬಂಕ್ ಇತ್ತು. ಭಾರತ್ ಪೆಟ್ರೋಲ್ ಬಂಕ್ ಹತ್ರ ಡೀಸೆಲ್ ಹಾಕ್ಸ್ಕೊಂಬಿಡೋಣ ಇಲ್ಲೇನೆ ಅಂತ ಅಂದ್ಬಿಟ್ಟು ಡೀಸೆಲ್ ಹಾಕ್ಸ್ಕೊಂಡೆ. ಡೀಸೆಲ್ ಹಾಕ್ಸಿದ್ದು ಒಂದು 60 ಲೀಟ್ರ್ ಆಯಿತು. 60 ಲೀಟ್ರಿಗೆ ಹತ್ತತ್ರ 5400 ರೂಪಾಯಿ ಗಂಟ ಬಂತು. ಡೀಸೆಲ್ ಹಾಕ್ಸ್ಕೊಂಡು ಇವಾಗ ನಮ್ಮ ಪಯಣ ಬೇಲೂರು ಕಡೆಗೆ ಹೊರಡಬೇಕು. ಬೇಲೂರಿಗೆ ಏನಕ್ಕೆ ಹೋಗ್ತಾಯಿದ್ದೀವಿ ಅಂತಂದರೆ ಇವಾಗ ಹೇಳ್ತೀನಿ ಕೇಳಿ. ನಮ್ಮದೊಂದು ಟೆಂಪೋ ಟ್ರಾವೆಲರು ಅಲ್ಲಿ ಬ್ರೇಕ್ ಡೌನ್ ಆಗಿದೆ. ಚೈನು ಪ್ಯಾಡು ಪ್ರಾಬ್ಲಮ್ ಬಂದ್ಬಿಟ್ಟು ಪ್ರಾಬ್ಲಮ್ ಆಗಿ ಗಾಡಿ ಬ್ರೇಕ್ ಡೌನ್ ಆಗಿದೆ. ಹಾಗಾಗಿ ಅದು ರನ್ನಿಂಗ್ ಕಂಡೀಷನಲ್ಲಿಲ್ಲ. ಅದಕ್ಕೋಸ್ಕರ ಗಾಡಿ ಎಳ್ಕೊಂಬರ್ಬೇಕು. ಹಾಸನದ ಬೇಲೂರಲ್ಲೆಲ್ಲ ಮಾಡ್ಬೋದು ಅಂತ ಕೇಳ್ತೀರಾ. ಬೇಲೂರಲ್ಲಿ, ಹಾಸನಲ್ಲಿ, ಚನ್ನಪಟ್ಟಣದಲ್ಲೆಲ್ಲ ಗಾಡಿ ರೆಡಿ ಮಾಡ್ತಾರೆ. ಬಟ್ ಏನಪ್ಪ ಅಂತಂದರೆ ಇಲ್ಲೇ ತಂದು ಮಾಡಿಸ್ಕೊಂಬಿಡೋಣ. ಯಾಕೆಂದರೆ ಟೋವಿಂಗ್ ಅವರು ಸುಮಾರು 6-7 ಸಾವಿರ ರೂಪಾಯಿ ಅಮೌಂಟ್ ಕೇಳಿದ್ರು. ಅದಕ್ಕೋಸ್ಕರ ಟೋವಿಂಗ್ ಮಾಡಿಸೋದ್ರ ಬದಲು ನಾವು ಬೆಂಗಳೂರಿಗೆ ಆರಾಮಾಗಿ ಗಾಡಿನೇ ಎಳ್ಕೊಂಬರ್ಬೋದು ಅಂದ್ಬಿಟ್ಟು ಡೀಸೆಲ್ ಹಾಕ್ಸ್ಕೊಂಡು ಸೀದಾ ಹೊರಟಿದ್ದೀವಿ. ಗಾಡಿ ಪ್ರಾಬ್ಲಮ್ ಆಗಿದ್ದು ಹೇಳಬೇಕು ಅಂತಂದರೆ ನಮ್ಮ ನೆಗ್ಲಿಜೆನ್ಸಿ. ಅದೇನು ಅಂತ ಮುಂದೆ ಹೇಳ್ತೀನಿ, ಬನ್ನಿ ಹೋಗೋಣ.
ನೆಲಮಂಗ್ಲ ಟೋಲ್ ಹತ್ರ ಬಂದ್ವಿ. ಬರ್ತಾ ದೀಕ್ಷಿತ್ನ ಜೊತೆಗೆ ಹಾಕೊಂಡ್ ಬಂದೆ. ಹೆಂಗು ಇವ್ರೂರು ಬೇಲೂರೆಲ್ಲ, ಹಂಗಾಗಿ ಜೊತೆಲಿ ಹೊರ್ಟ್ ಬರೋಣ ಬಾ ಅಂತ ಅಂದ್ಬಿಟ್ಟು ಫೋನ್ ಮಾಡ್ಕರ್ದೆ. ಇವಾಗ ಇಲ್ಲಿ ಟಿಫನ್ಗೆ ಅಂತ ನಿಲ್ಸ್ಕೊಂಡು ಊಟಕ್ಕೆ ಅಂತ ಊಟ ಮಾಡಿಕೊಂಡು, ನಾನು ಮನೇಲೆ ಊಟ ಮಾಡ್ಕೊಂಡ್ ಬಂದಿದ್ದು, ದೀಕ್ಷಿತ್ ಮನೇಲೆ ಊಟ ಮಾಡ್ಕೊಂಡ್ ಬಂದಿದ್ದಂತೆ. ಹಂಗಾಗಿ ಹುಡುಗರು ಊಟ ಮಾಡ್ತೀವಿ ಅಂತ ನಿಲ್ಸ್ಕೊಂಡವ್ರೆ. ಇಲ್ಲಿ ಯಾವ್ದಿದು ನೆಲಮಂಗ್ಲ ಟೋಲು. ನೆಲಮಂಗ್ಲ ಟೋಲ್ ಹತ್ರ ಊಟ ಮಾಡ್ಕೊಂಡು ಇವಾಗ ಹೊರಡೋದು. ಶಿಷ್ಯ, ನಿಂಗೇನು ಲವ್ ಏನ್ ತಾಣೋದ್ ನೀನು?
ನಾನು ಬಿರಿಯಾನಿ, ಮಟನ್ ಬಿರಿಯಾನಿ.
ಎಲ್ಲಿ ಬಿರಿಯಾನಿ ನಿಮ್ಮ ಅಕ್ಕ ಮಾಡೋಳ?
ಬೇರೆ ದೊಡ್ಡ.
ಹಾಯ್ ಜನರೇ,
ಹಾಯ್ ಜನರೇ, ಬನ್ನಿ ಜನರೇ, ಊಟ ಮಾಡೋಣ.
ಬನ್ನಿ ಜನರೇ, ಊಟ ಮಾಡೋಣ ಬನ್ನಿ ಜನರೇ. 11 ಗಂಟೆ ರಾತ್ರಿಲಿ ಕರ್ಕೊಂಡ್ಬಂದವ್ರು ಇಲ್ಲಿ ಅನ್ನ ತಿನ್ನುವ ಅಂತ.
ಹಾ, ಅನ್ನ ತಿನ್ನುವ ಅಂತ.
ಇವ್ರು ನೋಡ್ರಿ, ಇವ್ರು ಮಾತ್ರ ಅಲರ್ಟಾಗಿ ಮನೇಲಿ ಚಪಾತಿ ತಿನ್ಕೊಂಡು ನಮ್ನ ಇಲ್ಲಿ ಹೋಟ್ಲ್ ಕರ್ಕೊಂಡವ್ರೆ.
ಮೈಕ್ ಇಲ್ಲೇ ಐತ್ ಕಣೋ. ಹ್ಞೂ ಹೇಳು.
ಇವ್ರು ಮಾತ್ರ ನೋಡ್ರಿ ಮನೇಲಿ ಆರಾಮಾಗೆ ಇದು ಏನು ಚಪಾತಿ ತಿನ್ಕೊಂಡು ನಮ್ನ ಇಲ್ಲಿ ಹೋಟ್ಲ್ ಕರ್ಕೊಂಡ್ ಬಂದವ್ರು ಸ್ನೇಹಿತರೆ.
ಹ್ಞೂ ಹ್ಞೂ
ಅದು ವೆಜ್ ನಮಗೂ, ಅವ್ರು ವೆಜ್ ತಿಂದವ್ರೆ ಅನ್ಬಿಟ್ಟು ನಮಗೂ ವೆಜ್ ತಿನ್ನಿಸ್ತಾವ್ರೆ.
ಹಾಂ, ವೆಜ್ಜೇ ತಿನ್ರು. ಇವತ್ತು ಭಾನುವಾರ, ಅಥವಾ ಭಾನುವಾರ ಅಲ್ಲ, ಸೋಮವಾರ, ಹಂಗೆಲ್ಲ ತಿನ್ಬಾರ್ದು.
ಮಂಗಳವಾರ ಇವತ್ತು,
ಹಾ,
ಮಂಗಳವಾರ ಇವತ್ತು.
ಮಂಗಳವಾರ ನಾವು ವಾರನೇ ಗೊತ್ತು. ಓ, ನಿನ್ನೆ ಬಾಡಿ ಬಿಲ್ಡ್ಗೆ ಹೋಗಿಲ್ವಲ್ಲ, ಅದಕ್ಕೆ ವಾರ ನೆನಪಿಲ್ಲ.
ನೋಡ್ರಿ ನೋಡ್ರಿ, ಎಲ್ಲ ಮರ್ತೋಗ್ಬಿಟ್ಟವ್ರೆ.
ಕರೆಕ್ಟು.
ಸರಿ, ಹೋಗಿ ಊಟ ಮಾಡ್ಕೊ ಬರ್ರಿ ಬೇಗ ಬೇಗ. ಅಲ್ಲಿಂದ ಊಟ ಮಾಡ್ಕೊಂಡು ಬಿಟ್ಟಿದ್ದೀವಿ. ಇವಾಗ ನೆಲಮಂಗಲದಿಂದ ಹೊರಟಿ ಸೀದಾ ಇನ್ನು ನಾನ್ ಸ್ಟಾಪು ಬೇಲೂರು. ಬೇಲೂರಿಗೆ ಹೊರಡೋದು. ನಮ್ಮ ಸಕೀಲ ಓಡಿಸ್ತಾವನೆ ಗಾಡಿ. ಓಕೆ ಸ್ನೇಹಿತರೆ, ಬೆಳಗ್ಗೆ ಸಿಗೋಣ ಬೇಲೂರಲ್ಲಿ.
ಬೇಲೂರಿಗೆ ಬಂದು ಬರೋ ಹೊತ್ತಿಗೆ ನಮಗೆ ಟೈಮು 3:15 ಆಗಿತ್ತು. 3:15ಕ್ಕೆ ತಗೊಂಬಂದು ಗಾಡಿ ಹತ್ರ ಬಂದು ನೋಡಿದ್ರೆ, ನಮ್ಮ ಶಿವಗೆ ಹೇಳಿದ್ದೆ ಬಂಪರ್ ಗಿಂಪರ್ ಎಲ್ಲ ಬಿಚ್ಚಿಬಿಡು ಅಂತಂದ್ಬಿಟ್ಟು. ಬಂಪರ್ ಏನಕ್ಕಪ್ಪ ಬಿಚ್ಚಬೇಕು ಅಂತಂದರೆ, ನಾವು ಟ್ರೋವಿಂಗ್ ರಾಡ್ ಕಟ್ತೀವಲ್ಲ, ರಾಡ್ ಕಟ್ಟೋದ್ರಿಂದ ಬಂಪರ್ಗೆಲ್ಲ ಏಟು ಬಿದ್ದುಬಿಡುತ್ತೆ. ಆಮೇಲೆ ಬಂಪರ್ಗೂ ಕೈಯಿಂದ ದುಡ್ಡು ಹಾಕ್ಬೇಕಾಗುತ್ತೆ. ಅದಕ್ಕೋಸ್ಕರನೇ ಬಂಪರೆಲ್ಲ ತೆಗೆದ್ಬಿಡು ಅಂತಂದ್ಬಿಟ್ಟು ಹೇಳಿದೆ. ಅದಕ್ಕೆ ಬರ್ತಾನೆ ಬೆಂಗಳೂರಿಂದನೇ ಥ್ರೋಯಿಂಗ್ ರಾಡು, ಅದಕ್ಕೆ ಪ್ರತಿಯೊಂದನ್ನು ತಗೊಂಬಂದಿದ್ದು.
ಸ್ಟಡಿ ಮಾಡ್ಕೊ ಬಾ.
ನಮ್ಮ ನೆಗ್ಲಿಜೆನ್ಸಿ ಏನು ಅಂತಂದ್ಬಿಟ್ಟು ಅವಾಗಲೇ ಹೇಳ್ತೀನಿ ಅಂತಂದೆ. ಅದು ಚೈನು ಪ್ಯಾಡು ಮಾಡಿಸ್ಬೇಕು. ನಾನೇನು ಅಂದ್ಕೊಂಡಿದ್ದೆ, ಪ್ರಕಾಶ ಮಾಡಿಸಿರ್ತಾನೆ ಅಂತಂದ್ಬಿಟ್ಟು. ಯಾಕೆಂದರೆ ಲಾಸ್ಟ್ ಟೈಮ್ ಮಾಡಿಸೋನೆ ಅಂತ ನಾನು ಅಂದ್ಕೊಂಡಿದ್ದೆ. ಆಮೇಲೆ ಕೇಳಿದ್ರೆ ನಾನು ಚೈನು ಪ್ಯಾಡ್ ಮಾಡಿಸಿಲ್ಲ ಅಣ್ಣ ಅಂತಂದ. ಚೈನ್ ಕಟ್ಟಾಗಿತ್ತು ಒಳಗಡೆ. ಅದನ್ನು 1 ಲಕ್ಷಕ್ಕೆ, 1.5 ಲಕ್ಷಕ್ಕೆ, 80,000ಕ್ಕೆ, 1.20ಕ್ಕೆ ಮಾಡಿಸ್ಬೇಕು TT ಗಾಡಿಗಳಲ್ಲಿ. ಅದಕ್ಕೋಸ್ಕರ ನಾವು ಮಾಡಿಸಿರ್ಲಿಲ್ಲ, ಮರ್ತು ಬಿಟ್ಟಿದ್ದು. ಅವ್ನು ಮಾಡ್ಸೋನೆ ಅಂತ ನಾನು, ನಾನು ಮಾಡ್ಸೋನೆ ಅಂತ ಅವನು. ಹಂಗಾಗಿ ಚೈನು ಒಳಗಡೆ ಕಟ್ಟಾಗಿ, ಸಾಫ್ಟೆಲ್ಲ ಕಟ್ಟಾಗಿ ಪ್ರಾಬ್ಲಮ್ ಆಗಿದೆ. ಅದಕ್ಕೋಸ್ಕರ ಇಲ್ಲಿ ಟ್ರೋಯಿಂಗ್ ರಾಡ್ ಹಾಕ್ಕೊಂಡು ಪ್ರತಿಯೊಂದು ಕಟ್ಕೊಂಡು ಹೊರಡೋಣ ಅಂತಂದ್ಬಿಟ್ಟು ಹೊರಟ್ವಿ. ಥ್ರೋಯಿಂಗ್ ರಾಡು ಬಿಗಿಯಾಗಿ ಕುತ್ಕೊಂಡಿತ್ತು, ಪರವಾಗಿಲ್ಲ. ಈ ಥರ ಥ್ರೋಯಿಂಗ್ ರಾಡ್ ಒಂದಿತ್ತು ಅಂತಂದರೆ ಬೆಸ್ಟು. ಏಕಪ್ಪ ಅಂತಂದರೆ ಈ ಥರ ಒಂದು ಸಮಯ ಸಂದರ್ಭದಲ್ಲಿ ಎಲ್ಪ್ಗೂ ಬರ್ತವೆ. ಈ ಥರದ್ದು ಮಡಿಕೊಂಡಿದ್ವಿ. ಇದನ್ನು ಕಟ್ಕೊಂಡು ಎಳ್ಕೊಂಡು ಹೊರಡಬೇಕು ಬೆಂಗಳೂರು ಕಡೆಗೆ.
ರೈಟ್ ಕೇಳ್ಕೊ. ಹಾಂ, ಸ್ಲೋ ಮಾಡು. ಬ್ರೇಕ್ ಇಡಿ ಹಂಗೆ ಪ್ರಕಾಶ. ಇರು. ನಡಿ ನಡಿ, ಇನ್ನ ಮುಂದಕ್ಕೆ ನಡಿ. ಹಾಂ, ಬ್ರೇಕ್ ಇಡಿ, ಲೈಟ್ ನಿಧಾನಕ್ಕೆ ಇಡಿ.
ಫೈನಲಿ ನಾವು ಕಟ್ಕೊಂಡಿದ್ದು ರಾಡು ಸಕ್ಸಸ್ ಆಯಿತು. ಆರಾಮಾಗಿ ಟ್ರೋಯಿಂಗ್ ಮಾಡೋಕ್ಕೆ ಸ್ವಲ್ಪ ಈಸಿ ಆಯಿತು. ಒಂದು 5 ಕಿಲೋಮೀಟ್ರ್ ಎಳಿಬೇಕಾದ್ರೆ ಸ್ವಲ್ಪ ಭಯ ಅನ್ನಿಸ್ತು. ಸ್ವಲ್ಪ ದಡ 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 ಅಂತ ಹೊಡೆಯೋದು ಹಿಂದಗಡೆ ಬ್ರೇಕ್ ಹೊಡೆದಾಗ. ಏಕೆಂದರೆ ಗಾಡಿ ಸ್ಟಾರ್ಟ್ ಆಗಿಲ್ಲ ಅಂತಂದರೆ ಬ್ರೇಕ್ ಹಿಡಿಯಲ್ಲ, ಅದು ಮೇಯ್ನ್ ಸಮಸ್ಯೆ. ಬ್ರೇಕ್ ಹಾರ್ಡಾಗ್ಬಿಡುತ್ತೆ. ಅದಕ್ಕೋಸ್ಕರ ಫೈನಲಿ ಹಾಸನ ಸಿಟಿಗೆ ಬಂದು ರೀಚ್ ಆಗಿದ್ದೀವಿ. ಹಾಸನದ ರಿಂಗ್ ರೋಡಲ್ಲಿ ಬರೋಣ ಅಂತಂದರೆ ಅಲ್ಲಿ 300 ಹಂಪ್ಸ್ ಇದ್ದಾವೆ. ಹಂಪ್ಸು ಆ ರೋಡಲ್ಲಿ ಹೋಗೋಕ್ಕೆ ಆಗಲ್ಲ. ಅದೇನು ಭಯಂಕರ ಹಂಪ್ಸ್ ಇದಾವೋ ಆ ರೋಡಲ್ಲಂತೂ, ಏನಕ್ಕೆ ಹಂಗೆ ಹಾಕವ್ರೋ. ಇನ್ನು ತಣ್ಣೀರೆಲ್ಲ ಬಂದ್ಬಿಟ್ಟು ರೈಟ್ ತಗೊಳೋಣ ಅಂತಂದರೆ ಅದೂ ಏನೋ ಬ್ಯಾರಿಕೇಡ್ ಹಾಕ್ಬಿಟ್ಟು ಕ್ಲೋಸ್ ಮಾಡಿದರು. ಹಂಗಾಗಿ ಸಿಟಿ ಒಳಗಡೆನೆ ಡೈರಿ ರೋಡಲ್ಲಿ ಹೋಗ್ಬಿಟ್ವಿ.
ಹೈವೇಗೆ ಬಂದು ರೀಚ್ ಆದಮೇಲೆ ಗಾಡಿ ಅಂತೂ ಸಖತ್ತಾಗಿ ಹೋಗುತ್ತೆ. ಯಾಕೆ ಅಂತಂದರೆ ಇಲ್ಲೇನು ಹಂಸು ಗಿಮ್ಸು ಹಳ್ಳ ಗುಂಡಿ ಸಿಗಲ್ವಲ್ಲ, ಹಂಗಾಗಿ ಆರಾಮಾಗಿ ಹೋಯ್ತಾ ಇದೆ. ಇನ್ನೊಂದು ಸ್ವಲ್ಪ ಆ ಗಾಡಿದು ಬೇರೆ ಬ್ಯಾಟ್ರಿ ಯಾಕೋ ಡೌನ್ ಆಗಿತ್ತು. ಸುಮಾರು ಹೊತ್ತು ಪಾರ್ಕಿಂಗ್ ಲೈಟು, ಫೋರ್ ಇಂಡಿಕೇಟ್ರ್ ಎಲ್ಲ ಹಾಕಿ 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 ಹಂಗಾಗಿತ್ತು. ಹಂಗೂ ಸ್ವಲ್ಪ ಬ್ರೇಕ್ ಹಿಡಿದಾಗ ದಡಬಡ ದಡಬಡ ಅಂತಿತ್ತು. ಅದಕ್ಕೆ ಒಂದು ಸ್ವಲ್ಪ ನೋಡೋಣ ಅಂತಂದ್ಬಿಟ್ಟು ಶಾಂತಿಗ್ರಾಮ ಟೋಲಲ್ಲಿ ಹಾಕೊಂಡು ರೆಡಿ ಮಾಡಬೇಕು. ಫೈನಲಿ ಶಾಂತಿಗ್ರಾಮ ಟೋಲಿಗೆ ತಗೊಂಬಂದು ನಿಲ್ಲಿಸ್ಕೊಂಡು ಗಾಡಿನ, ಎರಡು ಗಾಡಿನೂ ಬಂಪರ್ ಬಿಚ್ಚಲೇಬೇಕು ಮೇಯ್ನ್. ಈ ಥರ ಏನಾಯಿತು ಅಂತಂದಾಗ ಬಂಪರ್ ಬಿಚ್ಕೊಳ್ಳೇಬೇಕು, ಇಲ್ಲಾಂತಂದರೆ ಬಂಪರ್ ಗಿಂಪರ್ಗೆಲ್ಲ ಏಟ್ ಬಿದ್ದೋಗ್ಬಿಡುತ್ತೆ. ತಗೊಂಬಂದು ಇವಾಗ ಶಾಂತಿಗ್ರಾಮ ಟೋಲ್ ಹತ್ರ ನಿಲ್ಸ್ಕೊಂಡಿದ್ದೀವಿ. ಸುಮಾರು ಹೊತ್ತಾಯಿತು ಇಲ್ಲಿಗೆ ತಗೊಂಬಂದು ನಿಲ್ಲಿಸಿ. ಯಾಕೆ ಅಂತಂದರೆ ಅಲ್ಲಿಂದ ಬಂದಿದ್ವಲ್ಲ, ಸ್ವಲ್ಪ ದಡ ಬಡ ಅಂತ ಸೌಂಡ್ ಇತ್ತಲ್ಲ, ಅದನ್ನೆಲ್ಲ ಚೆಕ್ ಮಾಡೋಣ ಅಂದ್ಬಿಟ್ಟು ಬೆಲ್ಟ್ ಗಿಲ್ಟ್ ಎಲ್ಲ ಕಟ್ಟಿ ರೆಡಿ ಮಾಡಿಕೊಂಡು ಓಕೆ ಹೊರಡೋಣ ಬನ್ನಿ ಸ್ನೇಹಿತರೆ. ಶಾಂತಿಗ್ರಾಮದಲ್ಲಿ ಮಲಗಿದ್ದಕ್ಕೆ ನೆಲಮಂಗಲದಲ್ಲಿ ಒಂದು ಕಣ್ಬಿಟ್ಟೆ, ಕಣ್ಣೆಲ್ಲ ಟೊಮೊಟೊ ಹಣ್ಣಾಗ್ಬಿಟ್ಟಿದ್ವು, ಫುಲ್ಲು ಕೆಂಪು ರೆಡ್ಗಾಗ್ಬಿಟ್ಟಿದ್ವು. ಯಾಕೆಂದರೆ ನಿದ್ದೆ ಕಂಟ್ರೋಲ್ ಮಾಡೋಕ್ಕಾಗಿರಲಿಲ್ಲ, ನಿದ್ದೆ ಕಟ್ತಿರ್ಲಿವಲ್ಲ, ಗಾಡಿಗೆ ಹೋಗ್ತಿರ್ಲಿವಲ್ಲ, ಹಂಗಾಗಿ ಫುಲ್ಲು ನಿದ್ದೆ ಎಳೀತಿತ್ತು. ಮಲ್ಕೊಂಡಿದ್ದು ಎದ್ದ ಮೇಲೆ ಕಣ್ಣು ರೆಡ್ಗಾಗಿದ್ವು. ಅಲ್ಲಿಂದ ನೋಡಿದ್ರೆ ವಿನಿ ಓಡಿಸ್ತಾ ಇದ್ದ, ನಾವು ಶಾಂತಿಗ್ರಾಮ ಟೋಲಿಂದ ಅವನೇ ಓಡಿಸ್ತಾ ಇದ್ದ. ಓಡಿಸ್ಲಿ ಅಂತ ಅಂದ್ಬಿಟ್ಟು ಬಿಟ್ಟಿದ್ದೆ, ಯಾಕೆಂದರೆ ಈ ಕಡೆಯಿಂದ ಹೋಯ್ತಾ ಅವರಿಬ್ಬರು ಮಲ್ಕೊಂಡಿದ್ರು, ಪ್ರಕಾಶನ ಇವನು, ಹಂಗಾಗಿ ನಾನು ಮಲ್ಕೊಂಡಿದ್ದೆ. ಆಮೇಲೆ ಸರಿ ಆಯ್ತು ಅಂತೇಳಿ ಇವಾಗ ಅಲ್ಲಿಂದ ಹೊರಟಿದ್ದೀವಿ. ಇನ್ನೇನು ಹತ್ತತ್ರ ನೆಲಮಂಗ್ಲ ರೀಚ್ ಆಗಿಬಿಟ್ಟಿದ್ದೀವಿ ನಾವು. ಇನ್ನೇನು ಹತ್ತತ್ರ ಇದ್ದರೆ ಏನೊಂದು 30-35 ಕಿಲೋಮೀಟ್ರ್ ಅಲ್ಲ, ಒಂದು 40 ಕಿಲೋಮೀಟ್ರ್ ಇರ್ಬೇಕು ಅಷ್ಟೇ. ತಗೊಂಡೋಗಿ ಗ್ಯಾರೇಜಿಗೆ ಗಾಡಿ ಹಾಕಬೇಕು. ನಮ್ಮ ಗಿರಿಯಣ್ಣ ಅಂತಿದ್ದಾರೆ ಇಲ್ಲಿ ಕನಕಪುರ ರೋಡಲ್ಲಿ, ಅಲ್ಲೇ ಆ ಗಾಡಿ ಶೋರೂಮಿಂದ ಬಂದಾಗಿಂದನೂ ಅವ್ರ ತಾವೇ ರೆಡಿ ಮಾಡಿಸಿರೋದು. ಹೋಗೋದು ಅಲ್ಲಿಗೆ.
ಹಾಂ, ಅದು ಇದ್ದಿದ್ದಕ್ಕೆ ಸರಿ ಆಯ್ತು.
ಕೊನೆಗೂ ನಂಬರ್ ಪ್ಲೇಟ್ ಹಾಕಿಸ್ಬಿಟ್ಟು.
ಏಯ್, ಕೊಟ್ಟಿದ್ದೀನ ಬಾರ. ಗಾಡಿ ಎಲ್ಲಿ ಕೊಟ್ಟಿದ್ದೆ? ಏನು ಹೇಳಿದ್ದೆ ನೀನು? ಏನು ಹೇಳಿದ್ದೆ?
ಪ್ಲೇಟ್ ಕೊಡ್ತೀನಿ ಅಂತ ಹೇಳೋಣ.
ನೋಡಿ, ಬಂಪರ್ ಬಿಚ್ಚಿದ ಮೇಲೆ ಎಷ್ಟು ಸೇಫ್ಟಿಯಾಗಿತ್ತು. ಬಂಪರ್ ಕುಣ್ಸೋದು ಒಂದು 4 ಬೋಲ್ಟ್ ಹಾಕೊಂಡ್ರೆ ಆರಾಮಾಗಿ ಸೇಫ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರನೇ ಬಂಪರ್ ಬಿಚ್ಚಿ ಎಳ್ಕೊಂಬರ್ಬೇಕು ಅನ್ನೋದು. ಇದಕ್ಕೆ ಹೆಂಗಿದ್ರು ಮೆಕ್ಯಾನಿಕ್ ಬಿಚ್ಚಲೇಬೇಕಲ್ವಾ, ಹಂಗಾಗಿ ಮೊದಲಿಗೆ ನಾವೇ ಬಿಚ್ಚಿಕ್ಕಿದ್ದೀವಿ. ಇನ್ನು ಇಲ್ಲಿಂದ ನಾವು ಗಾಡಿ ಇಲ್ಲಿ ಬಿಟ್ಬಿಟ್ಟು ಇನ್ನು ಮಧ್ಯಾಹ್ನ ಹಂಗೆ ಬರೋಣ ಅಂತ ಅಂದ್ಬಿಟ್ಟು ನಿದ್ದೆ ಗಿದ್ದೆ ಮಾಡಿಕೊಂಡು ಮನೆ ಕಡೆ ಹೊರಡ್ಬೇಕು ಇವಾಗ.
ಫೈನಲಿ ಗಾಡಿ ತಗೊಂಬಂದು ಅಲ್ಲಿ ಬಿಟ್ಬಿಟ್ಟು ಮನೆ ಕಡೆಗೆ ಹೊರಟಿದ್ದೀವಿ. ನೋಡಿ, ಒಂದು ಗಾಡಿ ಮಾಡಬೇಕು ಅಂತಂದರೆ ಇಷ್ಟೆಲ್ಲ ರಿಸ್ಕ್ ತಗೊಬೇಕು, ಇವೆಲ್ಲ ಫೇಸ್ ಮಾಡಬೇಕು. ಇವೆಲ್ಲ ಮಾಡೋದಾದರೆ ಮಾಡ್ಬೋದು ಯಾವುದೇ ಗಾಡಿ ಮಾಡ್ತೀವಿ ಅಂತಂದ್ರೂ. ಗಾಡಿ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.
ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ.